ಈ ರಾತ್ರಿ ಆದಂಗೆ ಆದಂಗೆ ಈ ದಟ್ಟವಾದ ಅರಣ್ಯದೊಳಗಡೆ ಹಾಗೆ ಆ ದಟ್ಟವಾದ ಕತ್ತಲು ಆವರಿಸ್ಕೊಂಡು ಹೋಗ್ತದೆ. ಆವರಿಸ್ಕೊಂಡು ಹೋದಂಗೆ ಹೋದಂಗೆ ಈ ಅಫ್ಜಲ್ ಖಾನ ಮತ್ತು ಅವನ ಸರ್ದಾರರು ಮತ್ತು ಸೈನಿಕರು ಎದೆ ಬಡಿತ ಜೋರಾಗ್ತದೆ ರೀ. ಯಾಕಂತಂದ್ರೆ ಈ ದಟ್ಟವಾದ ಅರಣ್ಯದೊಳಗಡೆ ನಾವು ಹೈರಾಣಾಗಿ ಮಲ್ಕೊಂಡಾಗ ಎಲ್ಲಿ shivaji ಮಹಾರಾಜರು ಮತ್ತು ಅವ್ರ ಸೈನಿಕರು ಬಂದು ನಮ್ಮ ಮೇಲೆ ದಾಳಿ ಮಾಡಿ ನಮ್ಮನ್ನು ಮುಗಿಸಿ ಬಿಡ್ತಾರೇನೋ ಅನ್ನೋ ಒಂದು ಆತಂಕ, ಭಯ ಅವರಿಗೆ ಭಾಳ ಕಾಡ್ಲಿಕ್ಕೆ ಶುರು ಆಗ್ಬಿಡ್ತದೆ ರೀ. ಯಾಕಂದ್ರೆ ಈ ಕೃಷ್ಣಾಜಿ ಭಾಸ್ಕರ್ ಹೇಳಿ ಕಳಿಸಿದ್ರೆ shivaji ಮಹಾರಾಜರು ಬಂದು ಭೇಟಿ ಆಗಂಗಿಲ್ಲ. ಭೇಟಿ ಆಗಂಗಿಲ್ಲ ಅಂದ ತಕ್ಷಣ ಅವ್ರಿಗೆ ಏನು ಅನ್ಸ್ಬಿಡ್ತದೆ, ಓ ಇದ್ರೊಳಗೇನೋ ತಂತ್ರದ, shivaji ನಮ್ಮನ್ನು ಮುಗಿಸ್ಲಿಕ್ಕೆ ಏನೋ ಪ್ಲ್ಯಾನ್ ಮಾಡೋಣ ಈ ರಾತ್ರಿ ಒಳಗಡೆ ಅಂತ ಹೇಳಿ ಭಾಳ ಆತಂಕದಿಂದ ಇಡೀ ರಾತ್ರಿನ ಅವರೆಲ್ಲರೂ ಕಳೀತಾರೆ. ಏನೂ ಅವಘಡ ಆಗಂಗಿಲ್ಲ, shivaji ಮಹಾರಾಜರು ಅಂಥದ್ದೇನೂ ಮಾಡಂಗಿಲ್ಲ. ಇದನ್ನು ನೋಡಿ ಅಫ್ಜಲ್ ಖಾನ ಅವನ ಸರ್ದಾರರು ಸೈನಿಕರು ಸ್ವಲ್ಪ ನಿರಮಳಾಗ್ತಾರೆ. ಓ ತಪ್ಪು ಮಾಡ್ಬಿಟ್ವಿ, ಶಿವಾಜಿದೇನೂ ಆ ಥರದ್ದು ಪ್ಲ್ಯಾನ್ ಇಲ್ಲ, ಸಂಧಿಗಾಗಿ ನಮ್ಮನ್ನು ಕರೆದಾನ ಅನ್ನೋ ಒಂದು ನಿರ್ಧಾರ, ಒಂದು ನಂಬಿಕೆ ಮತ್ತು ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ ಇದ್ದಿದ್ದಲ್ರಿ ಅವ್ರಿಗೆ, ಅದು ಮತ್ತೆ ಇವಾಗ ಮತ್ತೆ ಪಕ್ಕ ಆಗ್ತು. ಆಮೇಲೆ ಏನು ಮಾಡ್ತಾರೆ ನಮ್ಮ shivaji ಮಹಾರಾಜರು ಮತ್ತು ಗೋಪಿನಾಥ ಪಂತ್ರಿಗೆ ಬರ ಹೇಳಿ ಅವ್ರನ್ನ ಮತ್ತೆ ಅಫ್ಜಲ್ ಖಾನ್ ಕಡೆ ಕಳಿಸ್ತಾರೆ. ಕಳಿಸಿ ಏನು ಮಾಡ್ತಾರೆ ಅವರು, ಅಫ್ಜಲ್ ಖಾನನನ್ನು ಹೆಂಗರೆ ಮಾಡಿ ಒಬ್ಬನೇ ಪ್ರತಾಪಗಡದ ಮಧ್ಯದಲ್ಲಿ, ಅಂದ್ರೆ ಆ ಪ್ರತಾಪಗಡದ ನಡಬರ್ಕ ಒಂದು ಮಂಟಪನ ನಿರ್ಮಾಣ ಮಾಡ್ತಿರ್ತಾರೆ. ಆ ಮಂಟಪದೊಳಗಡೆ ಹೆಂಗಾದರೂ ಮಾಡಿ ಅವ ಅಫ್ಜಲ್ ಖಾನ್ ಒಬ್ಬನೇ ಬರೋಂಗೆ ಮಾಡ್ರಿ. ಅಷ್ಟೇ ಅಲ್ಲದೆ ನೀವು ವಾಪಸ್ ಬರಬೇಕಾದ್ರೆ ಈ ಬಿಜಾಪುರದಿಂದ ಏನು ಈ ಮುತ್ತು ರತ್ನಗಳ ವ್ಯಾಪಾರಿಗಳು ಬಂದಾರಲ್ಲ ಅವ್ರನ್ನ ನಿಮ್ಮ ಜೋಡಿಗೆ ಕರ್ಕೊಂಬರ್ರಿ ಅನ್ನೋ ಜವಾಬ್ದಾರಿನ ನಮ್ಮ ಗೋಪಿನಾಥ ಪಂತರ ಮೇಲೆ ವಹಿಸ್ತಾರೆ. ಆಮೇಲೆ ಗೋಪಿನಾಥ ಪಂತರು ಆಗಲಿ ಅಂಥೇಳಿ ಬಿಜಾಪುರ ಕಡೆ, ಸಾರಿ ಅಲ್ಲಿ ಪ್ರತಾಪಗಡದ ಬುಡದ ಬುಡಕ್ಕೆ ಈ ಏನು ಅಫ್ಜಲ್ ಖಾನ ಬಿಡಾರ ಬಿಟ್ಟಿರ್ತಾನಲ್ರಿ, ಅಲ್ಲಿಗೆ ಅವ್ರು ಪ್ರಯಾಣ ಬೆಳೆಸ್ತಾರ ಅಂತ ಹೇಳಿ ಅಷ್ಟಕ್ಕೆ ಹೋದ ವಾರದ ಎಪಿಸೋಡು ನಿಲ್ಲಿಸಿದ್ದೀವಿ ರೀ. ಇನ್ನು ಮುಂದೆ ಏನಾಗ್ತದ, ಆ್ಯಸ್ ಯೂಶ್ವಲು ಪಂತರು ಅದೇ ಯೋಚನೆ ಒಳಗಡೆ ಬೆಟ್ಟನ ಇಳೀತಿರ್ತಾರೆ. ಹೆಂಗೆ ಅವನನ್ನು ಒಪ್ಪಿಸ್ಬೇಕು ಅಫ್ಜಲ್ ಖಾನನನ್ನು, ಒಬ್ಬನೇ ಬರಂಗೆ ಒಪ್ಪಿಸ್ಬೇಕಲ್ರಿ. ಆಮೇಲೆ ಅಷ್ಟೇ ಅಲ್ಲದೆ ಈ ಮುತ್ತು ರತ್ನ ವ್ಯಾಪಾರಿಗಳು ಅವರನ್ನ ಮುತ್ತು ರತ್ನ ತಂದಾರಲ್ಲ ಅದ್ರ ಸಮೇತ ಅವ್ರನ್ನ ಮ್ಯಾಲೆ ಕರ್ಕೊಂಡ್ಬರ್ಬೇಕಲ್ಲ ಇವರು, ಹೆಂಗೆ ಮಾಡಬೇಕು ಅಂತ ವಿಚಾರ ಮಾಡ್ಕೋತ ಕೆಳಗೆ ಇಳಿತಿರ್ತಾರೆ. ಮುಂದೆ ಏನಾಗ್ತದಪ್ಪ ಅಂತ ನೀವು ತಿಳ್ಕೊಳ್ಳೋಕ್ಕಿಂತ ಮೊದಲು ರಪ ರಪ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ವೀಡಿಯೋನ ಸ್ಕಿಪ್ ಮಾಡಬೇಡ್ರಿ, ಆ್ಯಸ್ ಯೂಶುವಲ್ ಹೇಳ್ದಂಗೆ ಹೇಳ್ತೀನಿ, ವೀಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ನೋಡ್ರಿ.
ಇಷ್ಟ ಆದರೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಗೋಪಿನಾಥ್ ಪಂತ್ರಿಗೆ ಅದೇ ವಿಚಾರ, ಹೆಂಗೆ ಒಪ್ಸೋದಪ್ಪ ಅಫ್ಜಲ್ ಖಾನನ್ನು, ಹೆಂಗೆ ಒಪ್ಸೋದು ಅಂತ ವಿಚಾರ ಮಾಡ್ಕೋತ ಬರ್ತಿರ್ತಾರೆ. ಹಾಗೆ ಆ ವಿಚಾರ ಮಗ್ನವಾಗಿ ಬರಬೇಕಾದ್ರೆ ಅಫ್ಜಲ್ ಖಾನ್ ಬಿಡಾರ್ನು ಅವ್ರಿಗೆ ಸಮೀಪ ಬರ್ತದೆ. ಇನ್ನು ಈ ಅಫ್ಜಲ್ ಖಾನ ಯಾಕಂತಂದ್ರೆ ಈ ಕೃಷ್ಣಾಜಿ ಭಾಸ್ಕರ ಅದ್ರ ಹಿಂದಿನ ದಿವಸ ರಾತ್ರಿ ಬರಿಗೈಲೆ ಬಂದಿರ್ತಾನೆ ನೋಡ್ರಿ. ಇನ್ನು ನೆಕ್ಸ್ಟ್ ಏನು ಬೆಟ್ಟದ ಮೇಲಿಂದ ಸುದ್ದಿ ಬರ್ತದಪ್ಪ ಅಂತ ಭಾಳ ಕಾತ್ರದಿಂದ ಕಾಯ್ತಿರ್ತಾನ್ರಿ ಅವ. ಗೋಪಿನಾಥ ಪಂತ್ರ ಬಂದಿರೋ ಸುದ್ದಿಯನ್ನು ಕೇಳಿ ಮತ್ತು ಏನದು ಆ ಸಿಟ್ಟು, ಗೋಪಿನಾಥ ಪಂತರು ಅವನ ಶಿಬಿರದೊಳಗೆ ಕಾಲು ಇಳುವುದೇ ತಡ ಒದರಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾನ್ರಿ ಅವ. ಎಲ್ಲಿ ಆ ಹೇಡಿ shivaji ಅಂತ ಕೇಳ್ತಾನ್ರಿ. ಇಷ್ಟು ಕಷ್ಟಪಟ್ಕೊಂಡು ಹೈರಾಣಾಗಿ ಬಂದು ನಾ ನಮ್ಮ ಭಾಸ್ಕರನ ಕೃಷ್ಣಾಜಿ ಭಾಸ್ಕರನ ಕಳಿಸಿದ್ರೆ ಬಂದಿಲ್ಲ ಅವ, ಎಂಥ ಉದ್ದಟತನ ಇದು ಅಂತ ಒದರಾಡ್ಲಿಕ್ಕೆ ಶುರು ಮಾಡ್ತಾನೆ. ಈ ಟೆಂಪರ್ ಕಳ್ಕೊಂಡಿರೋ ಅಫ್ಜಲ್ ಖಾನನನ್ನು ನೋಡಿ ನಮ್ಮ ಗೋಪಿನಾಥ್ ಪಂತರು ತಾಳ್ಮೆ ಕಳ್ಕೊಳ್ಳಂಗಿಲ್ಲ ಅವ್ರು. ಭಾಳ ನಿಧಾನವಾಗಿ ಆರಾಮಾಗಿ ಮಾತಾಡ್ತಾರೆ. ಹೇಳ್ತಾರೆ ಅವರು, ಏನಪ್ಪ ಅಂತಂದ್ರೆ, ಖಾನ್ ಸಾಹೇಬ್ರೆ, ನಮ್ಮ shivaji ಮಹಾರಾಜರಿಗೆ ನಿಮ್ಮನ್ನು ಬಂದು ಭೇಟಿಯಾಗಲಿಕ್ಕೆ ಧೈರ್ಯ ಸಾಲವಲ್ತು. ಯಾಕಂತಂದ್ರೆ ಸಾಲು ಸಾಲು ತಪ್ಪುಗಳನ್ನ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ, ಆ ಬಿಜಾಪುರ ಸುಲ್ತಾನ ಎದುರು ಹಾಕ್ಕೊಂಡಿನಿ, ಇಷ್ಟೆಲ್ಲ ತಪ್ಪು ಮಾಡಿ ನಾನು ಖಾನ್ ಸಾಹೇಬ್ರ ಮುಂದೆ ಬಂದು ಹೆಂಗೆ ನಿಂದಿರಲಿ, ಆ ಮಹಾಪರಾಕ್ರಮಿ ಅವ್ರ ಮುಂದೆ ಬಂದು ನಿಂದಿರ್ಲಿಕ್ಕೆ ನಂಗೆ ಧೈರ್ಯ ಸಾಲವಲ್ತು. ಅದಕ್ಕೆ ಅವರು ಏನು ಮಾಡ್ಯಾರಪ್ಪ ಅಂತಂದ್ರೆ, ನಿಮ್ಮನ್ನು ಏಕಾಂಗಿಯಾಗಿ ಒಬ್ಬರೇ ಈ ಪ್ರತಾಪಗಡದ ನಡಬರ್ಕ ಒಂದು ಮಂಟಪನ ನಿರ್ಮಾಣ ಮಾಡ್ರ, ಅಲ್ಲಿ ನಿಮ್ಮನ್ನು ಒಬ್ಬಂಟಿಯಾಗಿ ಅಂದರೆ ಏಕಾಂಗಿಯಾಗಿ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಅವರು ಬಯಸ್ಯಾರ, ಇಷ್ಟಪಡ್ಲಿಕ್ಕತ್ತಾರ ಅಂತ ಹೇಳ್ತಾರೆ ಪಂತರು. ಏನು ಪಂತರು ಒಬ್ಬನೇ ಬರ್ರಿ ಅಂತ ಅಂದಿದ್ದನ್ನು ಕೇಳಿ ಅಫ್ಜಲ್ ಖಾನ ಸ್ವಲ್ಪ ಗಾಬರಿ ಆಗ್ತಾನ, ಅವ ಬೆಚ್ಚ ಬೀಳ್ತಾವ. ಅಲ್ಲಿದ್ದ ಸರ್ದಾರರು ಸೈನಿಕರು ಎಲ್ಲರೂ ಹೇ ಅಂತಾರ ಅವ್ರು, ಚಾನ್ಸೇ ಇಲ್ಲ ಇದು ಒಬ್ಬರೇ, ಹಾಂ ಖಾನ್ ಸಾಹೇಬ್ರು ಹ್ಞೂ ಹ್ಞೂ ಅಂತಾರೆ. ಇದನ್ನ ನೋಡಿ ನಮ್ಮ ಗೋಪಿನಾಥ್ ಪಂತರು ಇದೇ ಟೈಮ್ ಮತ್ತೆ ಮಾತು ಮುಂದುವರಿಸ್ತಾರೆ. ಹೇಳ್ತಾರೆ ಏನಪ್ಪ ಅಂತಂದ್ರೆ, ಆಯ್ತು ನೀವು ಒಬ್ಬರೇ ಬರ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂತಂದ್ರೆ ಏನು ಮಾಡ್ರಿ, ನೀವು ಪಾಲ್ಕಿ ಒಳಗೆ ಕೂತು, ಪಲ್ಲಕ್ಕಿ ಪಲ್ಲಕ್ಕಿ ಒಳಗೆ ಕೂತು ನಿಮ್ಮ ನಂಬಿಕೆ ಹಸ್ ನಿಮ್ಮ ನಂಬಿಕಸ್ಥ ಸರ್ದಾರ್, ಒಂದು ಶಸ್ತ್ರ ಸಜ್ಜಿತ ಒಂದು ನಂಬಿಕೆ ಹಸ್ತ ಒಂದು ಹತ್ತು ಸರ್ದಾರಗಳನ್ನ ನೀವು ಕರ್ಕೊಂಡು ಬರ್ರಿ ಈ ಕಡೆಯಿಂದ. ಆ ಕಡೆಯಿಂದ ನಮ್ಮ shivaji ಮಹಾರಾಜರು ಅವರು ಒಂದು ಹತ್ತು ಸೈನಿಕರ ಜೋಡಿ ಬಂದು ಎಲ್ಲಪ್ಪ ಅಂತಂದ್ರೆ ಈ ಪ್ರತಾಪಗಡದ ನಡಬರ್ಕ ಏನು ನಿರ್ಮಾಣ ಮಾಡ್ಯಾರಲ್ಲ ನಿಮ್ಮನ್ನು ಭೇಟಿ ಆಗ್ಲಿಕ್ಕೆ, ಆ ಮಂಟಪದೊಳಗಡೆ ಬಂದ ಮೇಲೆ ನಿಮ್ಮ ನಿಮ್ಮ ಸೈನಿಕರನ್ನ ಮೂವತ್ತು ಹೆಜ್ಜೆ ದೂರ, ಮಂಟಪದಿಂದ ಹೊರಗ ಮೂವತ್ತು ಹೆಜ್ಜೆ ದೂರ ನಿಲ್ಲಿಸಬೇಕು. ನಿಮ್ಮ ಹತ್ತು ಸೈನಿಕರು ಮತ್ತು shivaji ಮಹಾರಾಜರ ಹತ್ತು ಏನು ಸೈನಿಕರು ಇರ್ತಾರಲ್ಲ ಅವ್ರನ್ನ ದೂರ ನಿಲ್ಲಿಸಿ ನೀವಿಬ್ರು ಏಕಾಂಗಿಯಾಗಿ ಮಂಟಪದ ಒಳಗ ಮಾತುಕತೆಯನ್ನ ನಡೆಸ್ರಿ ಅಂತ ಗೋಪಿನಾಥ್ ಪಂತ್ರ ಹೇಳ್ತಾರೆ. ಈ ಒಂದು ಏನು ಹತ್ತು ಒಂದು ಏಕಾಂಗಿನೂ ಬ ಬಂದು ಬೆಟ್ಟ ಬೇಡ ಅಂತಾರ. ಆಮೇಲೆ ಏನು ಹತ್ತು ಜನ ಒಂದು ಶಸ್ತ್ರ ಸಜ್ಜಿತ ಸರ್ದಾರ್ ಜೋಡಿ ಬರೋದು ಅದನ್ನೂ ಒಪ್ಪಂಗಿಲ್ಲ ಅವರು. ಸೈನಿಕರು ಮತ್ತು ಸರ್ದಾರ್ ಏ ಅಂತಾರ ಅವ್ರು, ಆಗಂಗಿಲ್ಲ ಅಂತಾರೆ. ಖಾನ್ಗೆ ಹೇಳ್ತಾರೆ, ಖಾನ್ ಸಾಹೇಬ್ರ ಒಪ್ಪಬೇಡ್ರಿ ಇದನ್ನ ಅಂತಾರೆ. ಅಫ್ಜಲ್ ಖಾನು ಒಪ್ಪಂಗಿಲ್ಲ ಅವನು, ಚಾನ್ಸೇ ಇಲ್ಲ ಅಂತಾರ. ಹೆಂಗೆ ಅದ್ಯಾಂಗ ಅದ್ಯಾಂಗೆ ಸಾಧ್ಯನೇ ಇಲ್ಲ. ಅವಾಗ ಪಂತ್ರ ಹೇಳ್ತಾರೆ, ಗೋಪಿನಾಥ್ ಪಂತರು, ನೋಡ್ರಿ ನೀವು ಐವತ್ತು ಸಾವಿರ ನಿಮ್ಮ ಸೈನಿಕರು, ಆಮೇಲೆ ಅಶ್ವದಳ, ಕಾಲ್ನಡಿಗೆ ಸೈನಿಕರು, ಆನಿ ಒಂಟಿ ಇಷ್ಟೆಲ್ಲ ತಗೊಂಡು ಬಂದ್ರಿ ಅಂತಂದ್ರೆ ನಮ್ಮ shivaji ಮಹಾರಾಜರಿಗೆ ಅದು ಈಗೇ ನಿಮ್ಮನ್ನು ಒಬ್ಬರೇ ಬಂದು ಭೇಟಿ ಆಗ್ಲಿಕ್ಕೆ ಆಗೋಲ್ತವ್ರಿಗೆ, ಅಷ್ಟು ಹೆದರ್ಕೊಂಡ್ಬಿಟ್ಟಾರ ಅವರು. ಇನ್ನೇನ್ರಿ ನೀವೆಲ್ಲ ಸೈನಿಕರು ತರ್ತೀನಿ ಅಂದ್ರೆ ಆಗಂಗಿಲ್ಲ, ನೀವು ಹತ್ತು ಜನನ ಕರ್ಕೊಂಬರ್ರಿ ಅಂದ ಕೂಡಲೇ ಅಫ್ಜಲ್ ಖಾನ ಸುತಾರಾಮ್ ಒಪ್ಪಂಗಿಲ್ಲ, ಚಾನ್ಸೇ ಇಲ್ಲ ಅಂತ. ಇನ್ನು ನನ್ನ ತಾಳ್ಮೆ ನೀವು ಇನ್ನು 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 ಆಗಂಗಿಲ್ಲ ಅಂತ ಹೇಳ್ತಾನ. ಏನ್ ಹೇಳ್ತಾನವ ಅಂತಂದ್ರೆ, ಪಂತ್ರಿ ನಾನು ಈಗ ನಿಮ್ಮ ಜೋಡಿನೇ ಬರ್ತೀನಿ, ನನ್ನ ಏನ್ ಸೈನಿಕರು ಇದಾರಲ್ಲ ಅಷ್ಟು ಜನ ಐವತ್ತು ಸಾವಿರ ಸೈನಿಕರು ಕರ್ಕೊಂಡು ಈ ಸದ್ಯ ನಾನು ನಿಮ್ಮ ಜೋಡಿನೇ ಬೆಟ್ಟದ ಮೇಲೆ ಬರ್ತೀನಿ ಅಂತ ಹಠ ಹಿಡಿದು ಕೂತು ಆ ಸರ್ದಾರ್ ಹೇಳ್ತಾನೆ, ನಡೀರಿ ಅಂತ ಹೇಳ್ತಾನ, ತಯಾರು ಮಾಡ್ಕೋರಿ ಏನೇನು ಬೇಕು ಅದಕ್ಕಂತ. ಈ ಅಫ್ಜಲ್ ಖಾನ್ ದೃಢವಾದ ನಿರ್ಧಾರವನ್ನ ಕೇಳಿದ ಪಂತ್ರಿಗೆ ಒಂದು ಕ್ಷಣ ಗಾಬರಿ ಆಗ್ತದೆ ಅವರಿಗೆ, ಇದೇನೋ ಮರ ಉಲ್ಟಾ ಹೊಡಿಲಿಕತ್ತಲ್ಲ ಅಂತಾರ ಅವರು. ಯಾಕಂದ್ರೆ ಮೊದಲೇ ಒಂದು ಎರಡು ಜವಾಬ್ದಾರಿ ಇರ್ತದೆ ಇವರಿಗೆ, ಒಂದು ಅಫ್ಜಲ್ ಖಾನ್ ಒಬ್ಬನೇ ಕರ್ಕೊಂಬರೋದು, ಇನ್ನೊಂದು ಆ ಮುತ್ತುರತ್ನ ವ್ಯಾಪಾರಿಗಳನ್ನ ಕರ್ಕೊಂಬರೋದು, ಎರಡು ಜವಾಬ್ದಾರಿ. ಒಂದೇ ಜವಾಬ್ದಾರಿನೇ ಹಿಂಗಾಯ್ತು, ಇನ್ನು ಎರಡನೇದಕ್ಕೇನು ಹೋಗ್ತಾನಿವ? ಗೋಪಿನಾಥ್ ಪಂತರು ತಮ್ಗಾಗ್ತಿರೋ ಗಾಬರಿನ ತೋರಿಸ್ಕೊಡಂಗಿಲ್ಲ ಅವ್ರು. ಒಂದು ಮಾತು ಹೇಳ್ತಾರ ಅವರು ಖಾನ್ ಸಾಹೇಬ್ರೆ. ಆ ಮಾತನ್ನು ಕೇಳಿದ ಕೂಡಲೇ ಈ ಅಫ್ಜಲ್ ಖಾನ್ನ ಉತ್ಸಾಹ ಏನೋ ಒಂದು ಕ್ಷಣದೊಳಗಡೆ ರಪ್ಪಂತ ಮಾಯ ಆಗ್ಬಿಡ್ತದ್ರಿ. ಏನವ ಎಲ್ಲ ರೆಡಿ ಮಾಡ್ಕೊಂಡಿರ್ತಾನಲ್ರಿ, ಆ ಉತ್ಸಾಹ ಹಂಗೆ ರಪ್ಪಂತ ಹೋಗ್ಬಿಡ್ತದ, ಹಂಗೆ ಬೆಚ್ಚಿ ಬಿದ್ದುಬಿಡ್ತಾನ ಅವ್ರು ಆ ಪಂತ್ರ ಮಾತನ್ನ ಕೇಳಿ. ಏನ ಮಾತು ಪಂತ್ರ ಏನ್ ಹೇಳ್ತಾರ, ಯಾಕ ಇಷ್ಟೊಂದು ಉತ್ಸಾಹಗೊಂಡು ಅಫ್ಜಲ್ ಖಾನ ಒಮ್ಮೆ ರಪ್ಪಂತ ಆ ಡಿಶನ್ ವಾಪಸ್ ತಗೊಳ್ಳೋ ಹಂತಕ್ಕೆ ಬರ್ತಾನ, ಅಥವಾ ಬ್ಯಾಡ ಅಂದ್ಬಿಟ್ಟು ಹಂಗೆ ಸೈನಿಕರನ್ನ ಕರ್ಕೊಂಡು ಮ್ಯಾಲ್ ಮತ್ತೆ ಏನು ಯುದ್ಧಕ್ಕೆ ಎಲ್ಲ ಐವತ್ತು ಸಾವಿರ ತೊಗೊಂಡು ಮ್ಯಾಲ ಹೋಗ್ತಾನ, ಏನಾಗ್ತದ ಅನ್ನೋದನ್ನ ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತ. ಅಲ್ಲಿ ತನಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ಎಪಿಸೋಡ್ದೊಳಗೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣಗಳಿಗೆ ನಮಸ್ಕಾರ.